ಬೆಂಗಳೂರಿನಲ್ಲಿ ಮಾನವೀಯತೆಯನ್ನೇ ಮರೆತ್ರ ಮನುಷ್ಯರು ಅಂತ ಅನ್ನಿಸ್ತಾ ಇದೆ. ಮಗು ಅಳ್ತಾ ಇದ್ರೂನು ಆಂಬ್ಯುಲೆನ್ಸ್ ಬಿಡ್ಲಿಲ್ಲ ಪುಂಡರು. ಮಗು ಇದೆ ದಯಮಾಡಿ ಬಿಡಿ ಅಂತ ಅಂದ್ರೂನು ಆಂಬ್ಯುಲೆನ್ಸ್ ಅಡ್ಡಗಟ್ಟಿ ಗಲಾಟೆ ಮಾಡಿದ್ದಾರೆ. ಆಂಬ್ಯುಲೆನ್ಸ್ ಚಾಲಕನ ಮೇಲೆ ಹಲ್ಲೆ ನಡೆಸಿದ್ದಾರೆ ಯುವಕರು. ನೆಲಮಂಗಲ ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆಸಿರುವಂತಹ ಒಂದು ಘಟನೆ ಇದು. ಬೆಂಗಳೂರಿನಲ್ಲಿ ಮಾನವೀಯತೆಯನ್ನ ಮರಿತಾ ಇದ್ದಾರಾ ಮನುಷ್ಯರು ಅಂತ ಅನ್ನಿಸ್ತಾ ಇದೆ ಈ ಘಟನೆಯನ್ನ ನೋಡ್ತಾ ಇದ್ರೆ. ಮಗು ಅಳ್ತಾ ಇದ್ರು ಕೂಡ ಆಂಬ್ಯುಲೆನ್ಸ್ ಅನ್ನ ಬಿಡ್ಲಿಲ್ಲ ಪುಂಡರು. ಮಗು ಇದೆ ಸರ್ ದಯಮಾಡಿ ಬಿಡಿ ಅಂದ್ರೂ ಆಂಬ್ಯುಲೆನ್ಸ್ ಅಡ್ಡಗಟ್ಟಿ ಗಲಾಟೆ ಮಾಡಿದ್ದಾರೆ. ಆಂಬ್ಯುಲೆನ್ಸ್ ಚಾಲಕನ ಮೇಲೆ ಹಲ್ಲೆ ನಡೆಸಿದ್ದಾರೆ ಯುವಕರು. ಬಟ್ಟೆ ಹಾಕಿ ಆಂಬ್ಯುಲೆನ್ಸ್ ಚಾಲಕನ ಮೇಲೆ ಹಲ್ಲೆ ನಡೆಸಿದ್ದಾರೆ 4 ಜನ ಯುವಕರು. ಸ್ಥಳೀಯ ಪೊಲೀಸರು ಕೂಡ ಹಲ್ಲೆ ಮಾಡ್ತಾ ಇದ್ದಂತಹ ಯುವಕರನ್ನ ತಡೆದು ಇದೀಗ ಆಂಬ್ಯುಲೆನ್ಸ್ ಅನ್ನ ಆಸ್ಪತ್ರೆಗೆ ಕಳಿಸ್ಕೊಟ್ಟಿದ್ದಾರೆ. ನೆಲಮಂಗಲ ಗ್ರಾಮಾಂತರ ಪೊಲೀಸ್ ಠಾಣೆಯ ಮುಂದೆ ಬೆಳಗ್ಗೆ 10 ಗಂಟೆ ನಂತರ ಜಮಾಯಿಸಲಿದ್ದಾರೆ ನೂರಾರು ಖಾಸಗಿ ಆಂಬ್ಯುಲೆನ್ಸ್ನ ಚಾಲಕರು, ಮಾಲೀಕರು. KA 01 MJ 9996 ಎನ್ನುವ ಇನ್ನೋವಾ ಕಾರ್ನಲ್ಲಿ ಬಂದಿದ್ರು ಈ 4 ಜನ ಯುವಕರು. ಸೊ ಈ ಯುವಕರು ಮಾಡಿದಂತಹ ಅಟ್ಟಹಾಸ ಇದು. ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವಿಶ್ವನಾಥ್, ನಿಜಕ್ಕೂ ಮಾನವೀಯತೆಯನ್ನ ಮರೆತ್ರ ಅಂತ ಅನ್ಸುತ್ತೆ. ಏನೇ ಇದ್ರೂ ಕೂಡ ಆಮೇಲೆ ಬಗೆಹರಿಸಬಹುದಾಗಿತ್ತು. ಆಂಬ್ಯುಲೆನ್ಸ್ನಲ್ಲಿ ಪುಟ್ಟ ಮಗು ಇದೆ ಅಂದ್ರೂ ಕೂಡ ಬಿಡ್ಲಿಲ್ಲ. ಯಾವ ಕಾರಣಕ್ಕೆ ಗಲಾಟೆ ಮಾಡಿದ್ರು, ಯಾವ ಕಾರಣಕ್ಕೆ ಅಡ್ಡಗಟ್ಟಿದ್ರು, ಡೀಟೇಲ್ಸ್ ನೋಡೋದಾದ್ರೆ.
ಶಿಲ್ಪ, ಈಗ ಬಂದಿರುವಂತಹ ಮಾಹಿತಿಯ ಪ್ರಕಾರ ಈ ಪುಂಡರೇನಿದ್ದಾರೆ ಇವರು ಮದ್ಯದ ನಶೆಯಲ್ಲಿರ್ತಾರೆ. ಮದ್ಯದ ನಶೆಯಲ್ಲಿದ್ದಂತಹ ಸಂದರ್ಭದಲ್ಲಿ ಆಂಬ್ಯುಲೆನ್ಸ್ ವಾಹನಗಳಿಗೆ ಯಾವುದೇ ರೀತಿಯಾದಂತಹ ಸ್ಪೀಡ್ ಲಿಮಿಟ್ಸ್ ಇರುವುದಿಲ್ಲ. ಒಂದು ರೋಗಿಯ ಪ್ರಾಣವನ್ನ ಉಳಿಸುವಂತಹ ಕೆಲಸವನ್ನ ಆಂಬ್ಯುಲೆನ್ಸ್ ಚಾಲಕರು ಮಾಡೇ ಮಾಡ್ತಾರೆ. ಹೀಗಾಗಿ ಯಾವುದೇ ಸಿಗ್ನಲ್ ಜಂಪ್ ಮಾಡೋದಾಗಿರ್ಬಹುದು, ಯಾವುದೇ ರೂಲ್ಸ್ ಬ್ರೇಕ್ ಮಾಡಿದ್ರು ಕೂಡ ಯಾವುದೇ ರೀತಿಯಲ್ಲೂ ಕೂಡ ಅವರಿಗೆ ಪೊಲೀಸರಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು ಕಿರಿಕಿರಿ ಮಾಡುವಂತಿಲ್ಲ. ಆದ್ರೆ ತುರ್ತು ಚಿಕಿತ್ಸೆಗೆ ತೆರಳುತ್ತಾ ಇದ್ದಂತಹ ಖಾಸಗಿ ಆಂಬುಲೆನ್ಸ್ ಅನ್ನ ಅಡ್ಡಗಟ್ಟಿ ಕುಡಿದ ನಶೆಯಲ್ಲಿ ಆಂಬುಲೆನ್ಸ್ ಅನ್ನ ಚೇಸ್ ಮಾಡಿ ಈ ರಂಪಾಟ ಮತ್ತು ಹಲ್ಲೆಯನ್ನ ಮಾಡಿರುವಂತದ್ದು. ಸದ್ಯಕ್ಕೆ ಕಾರ್ನಲ್ಲಿದ್ದಂತಹ ನಾಲ್ವರಿಂದ ಆಂಬುಲೆನ್ಸ್ ಚಾಲಕನ ಮೇಲೆ ಹಲ್ಲೆ ಆಗಿರುವಂತದ್ದು. ಪ್ರಮುಖವಾಗಿ ಓವರ್ಟೇಕ್ ಮಾಡುವಂತಹ ಸಂದರ್ಭದಲ್ಲಿ ಈ ಬೈಕ್ ಚಾಲಕರಿಗೆ ಜಾಸ್ತಿ ಆಂಬ್ಯುಲೆನ್ಸ್ ಸೌಂಡ್ ಕೇಳಿಸಿದ್ದರಿಂದ ಈ ರೀತಿಯಾಗಿ ಮಾಡಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಇರುವಂತದ್ದು. ನೆಲಮಂಗಲ ಟೋಲ್ ಬಳಿ ನಿನ್ನೆ ಸಂಜೆ ಒಂದು ಘಟನೆ ಕೂಡ ನಡೆದಿದೆ. ಇನ್ನು ಆಂಬುಲೆನ್ಸ್ ಅನ್ನ ಅತಿ ವೇಗವಾಗಿ ಓಡಿಸ್ತಿದ್ಯಾ ಅಂತ ಕೆಣಕಿ, ನಾನು ಆವಾಗ್ಲೇ ಹೇಳಿದ ಹಾಗೆ ಆಂಬುಲೆನ್ಸ್ ಗಳಿಗೆ ಯಾವುದೇ ಸ್ಪೀಡ್ ಲಿಮಿಟ್ಸ್ ಇರೋದಿಲ್ಲ. ಆಂಬುಲೆನ್ಸ್ ಬೇಗನೆ ಹಾಸ್ಪಿಟ್ಲ್ಗೆ ಸೇರ್ಬೇಕಾಗುತ್ತೆ, ರೋಗಿಗಳಿಗೂ ಚಿಕಿತ್ಸೆ ಕೂಡ ಇರಬೇಕಾಗುತ್ತೆ. ಹೀಗಾಗಿ ಎಲ್ಲೋ ಒಂದು ಕಡೆ ಇದನ್ನ ಕೆಣಕಿ ಇದರಿಂದ ಸ್ವಲ್ಪ ವಿಚಲಿತಗೊಂಡಂತೆ ವೇಗವಾಗಿ ಆಂಬುಲೆನ್ಸ್ ಚಾಲಕ ಓಡಿಸ್ತಾ ಇದ್ದಾನೆ ಅಂತ ಹೇಳಿ ಈ ರೀತಿ ಕಿರಿಕ್ ಮಾಡಿ ಗಲಾಟೆ ಕೂಡ ಮಾಡ್ಕೊಂಡಿರುವಂತದ್ದು. 5-6 ಕಿಲೋಮೀಟರ್ ಚೇಸ್ ಮಾಡಿ ಟೋಲ್ ಬಳಿ ಆಂಬುಲೆನ್ಸ್ ನಿಂತಾಗ ಏಕಾಏಕಿ ಈ ಆಂಬುಲೆನ್ಸ್ ಚಾಲಕನ ಮೇಲೆ ಹಲ್ಲೆಯನ್ನ ಮಾಡಿರುವಂತದ್ದು. ಇನ್ನು ಆಂಬುಲೆನ್ಸ್ ಚಾಲಕ ಜಾನ್ ಎಂಬುವರು ಕೂಡ ಗಂಭೀರವಾದಂತಹ ಆರೋಪವನ್ನು ಮಾಡಿದ್ದಾರೆ. ಇವರು ಕುಡಿದ ಅಮಲಿನಲ್ಲಿ ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ, ರೋಗಿಗೂ ಕೂಡ ಎಷ್ಟೇ ಅಂಗಲಾಚಿದ್ರು ಕೂಡ ಬಿಟ್ಟಿಲ್ಲ ಅನ್ನೋ ಒಂದು ನಿಟ್ಟಿನಲ್ಲಿ. ಇನ್ನು ತುಮಕೂರಿನ ಖಾಸಗಿ ಆಸ್ಪತ್ರೆಯಿಂದ ಬೆಂಗಳೂರಿನ ವಾಣಿವಿಲಾಸ ಆಸ್ಪತ್ರೆಗೆ ಈ ಖಾಸಗಿ ಆಂಬುಲೆನ್ಸ್ ಕೂಡ ಬರ್ತಾ ಇತ್ತು. 5 ತಿಂಗಳ ಮಗುವಿಗೆ ತುರ್ತು ಚಿಕಿತ್ಸೆಯನ್ನು ಕೂಡ ನೀಡಬೇಕಾಗುತ್ತೆ, ಆಂಬುಲೆನ್ಸ್ ಅನ್ನು ಕೂಡ ಕೊಡಬೇಕಾಗಿತ್ತು. ಹೀಗಾಗಿ ಮಗುವಿನ ಕಂಡೀಷನ್ ಕ್ರಿಟಿಕಲ್ ಇದೆ ಅಂತ ಕೇಳ್ಕೊಂಡ್ರು ಕೂಡ ಮಗುವಿನ ಪೋಷಕರು ಕೈ ಮುಗಿದ್ರು ಕೂಡ ಯುವಕರು ಬಿಟ್ಟಿಲ್ಲ. ಇನ್ನು ಆಂಬುಲೆನ್ಸ್ ಕೀ ಕಿತ್ಕೊಳ್ಳೋದಕ್ಕೂ ಕೂಡ ಯತ್ನ ಮಾಡಿದರೆ ಗಲಾಟೆ ತಡೆದು ಪೊಲೀಸರು ಕೂಡ ಇವ್ರನ್ನ ಕಳುಹಿಸಿಕೊಟ್ಟಿದ್ದಾರೆ. ಇನ್ನು ಹಲ್ಲೆ ಮಾಡಿದವರ ಬಂಧನಕ್ಕೆ ಆಗ್ರಹಿಸಿ ಇವತ್ತು ನೆಲಮಂಗಲ ಗ್ರಾಮಾಂತರ ಪೊಲೀಸ್ ಠಾಣೆಗೆ ಬಳಿ ಅನೇಕ ಖಾಸಗಿ ಆಂಬುಲೆನ್ಸ್ ಚಾಲಕರು ಕೂಡ ಪ್ರತಿಭಟನೆಯನ್ನ ನಡೆಸುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಸದ್ಯಕ್ಕೆ ಸ್ಥಳೀಯರು ಮತ್ತು ಪೊಲೀಸರು ಹಲ್ಲೆ ಮಾಡ್ತಾ ಇದ್ದಂತಹ ಯುವಕರನ್ನ ತಡೆದು ಅವ್ರನ್ನ ಕಳಿಸ್ಕೊಟ್ಟಿರುವಂತದ್ದು. ಇನ್ನು ನೆಲಮಂಗಲ ಗ್ರಾಮಾಂತರ ಪೊಲೀಸ್ ಠಾಣೆ ಏನಿದೆ ಅದ್ರ ಮುಂಭಾಗ ಇವತ್ತು ಇದನ್ನ ಖಂಡಿಸಿ ಆಂಬುಲೆನ್ಸ್ ಚಾಲಕರ ಮೇಲಿನ ಹಲ್ಲೆ ಮತ್ತು ಆಂಬುಲೆನ್ಸ್ ಚಾಲಕರ ಕರ್ತವ್ಯಕ್ಕೆ ಅಡ್ಡಿಪಡಿಸ್ತಾ ಇರುವಂತಹ ಪುಂಡರ ವಿರುದ್ಧವಾಗಿ ಕ್ರಮ ತೆಗೆದುಕೊಳ್ಳಬೇಕು ಅಂತ ಆಗ್ರಹಿಸಿ ಖಾಸಗಿ ಆಂಬುಲೆನ್ಸ್ ಚಾಲಕರು ಮತ್ತು ಮಾಲೀಕರು ಕೂಡ ಇವತ್ತು ಪ್ರೊಟೆಸ್ಟ್ ಅನ್ನ ನಡೆಸೋರಿದ್ದಾರೆ. ಒಟ್ಟಾರೆಯಾಗಿ ಮಗು ಇದೆ ಬಿಟ್ಟುಬಿಡಿ ಅಂತ ಕೇಳ್ಕೊಂಡ್ರು ಕೂಡ ಮದ್ಯದ ಅಮಲಿನಲ್ಲಿ ಈ ಪುಂಡರು ಮಾಡಿರುವಂತಹ ಅವಾಂತರ ಇದೆಯಲ್ಲ, ಇದನ್ನ ಯಾರು ಕೂಡ ಒಪ್ಪೋದಕ್ಕೆ ಸಾಧ್ಯ ಇಲ್ಲ. ಸದ್ಯಕ್ಕೆ ಮಗುವನ್ನೇನೋ ವಾಣಿವಿಲಾಸ ಆಸ್ಪತ್ರೆಗೆ ಸೇರಿಸಿ ಆಕ್ಸಿಜನ್ ಕೊಡಿಸುವಂತಹ ಕೆಲಸವನ್ನು ಮಾಡಿದ್ದಾರೆ. ಆದ್ರೆ ಹೆಚ್ಚು ಕಡಿಮೆ ಏನಾದ್ರೂ ಆಗಿದ್ರೆ ಯಾರು ಜವಾಬ್ದಾರಿ ಅನ್ನೋ ಒಂದು ಪ್ರಶ್ನೆಗಳು ಸಾರ್ವಜನಿಕ ವಲಯದಲ್ಲಿ ಆಗ್ತಾ ಇರುವಂತದ್ದು. ಇಂತಹ ಪುಂಡರ ಹೆಡೆಮುರಿ ಕಟ್ಟಬೇಕು, ಇಂತಹ ಪುಂಡರನ್ನ ಬಂಧಿಸಿ ವಿಚಾರಣೆಯನ್ನು ಕೂಡ ನಡೆಸಬೇಕು, ತಕ್ಕ ಶಾಸ್ತಿ ಮಾಡಬೇಕು ಅಂತ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಸಾಕಷ್ಟು ಮಂದಿ ಆಗ್ರಹಿಸ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಈ ಪ್ರಕರಣದಲ್ಲಿ ಆಂಬುಲೆನ್ಸ್ ಚಾಲಕನ ತಪ್ಪಿಲ್ಲ ಅಂದ್ರೂ ಕೂಡ ಈ ರೀತಿಯಾಗಿ ಪುಂಡರು ಕಾರ್ನಲ್ಲಿ ಚೇಂಜ್ ಮಾಡ್ಕೊಂಡ್ ಬಂದು ಹಲ್ಲೆ ಮಾಡಿ ಮಗುವಿನ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುವಂತೆ ಮಾಡಿರುವಂತದ್ದು. ಸದ್ಯಕ್ಕೆ ಅಂತರ ವಿರುದ್ಧ ಕ್ರಮ ತೆಗೆದುಕೊಳ್ಳುವಂತಹ ಕೆಲಸವನ್ನು ಕೂಡ ಈಗ ನೆಲಮಂಗಲ ಪೊಲೀಸರು ಕೂಡ ಮಾಡ್ತಾ ಇರುವಂತದ್ದು. ಶಿಲ್ಪ.
ಓಕೆ, ಧನ್ಯವಾದ ವಿಶ್ವನಾಥ್ ಡೀಟೇಲ್ಸ್ಗಾಗಿ.
ನಾವು ಮೂಡಿಗೆರೆ ಆಂಬ್ಯುಲೆನ್ಸ್ ಚಾಲಕರು. ಇವತ್ತು AKRS ನಮ್ಮ ಗ್ರೂಪ್ನ ಸದಸ್ಯರಾದಂಥ ನೆಲಮಂಗಲದಲ್ಲಿ ಏನು ಘಟನೆ ನಡೆದಿದೆ, ನಮ್ಮ ಆಂಬ್ಯುಲೆನ್ಸ್ ಚಾಲಕರಿಗೆ ಹಲ್ಲೆ ಮಾಡಿದ್ದಾರೆ. ಅದೇ ರೀತಿ ಏನು ಕಾನೂನು ಕ್ರಮವನ್ನು ಕಠಿಣವಾಗಿ ತಗೊಳ್ಳೇಬೇಕು. ಯಾಕೆಂದರೆ ಇದೇ ರೀತಿ ಎಲ್ಲ ಆಂಬ್ಯುಲೆನ್ಸ್ ಚಾಲಕರಿಗೂ ಹಲ್ಲೆ ಆಗ್ತಾ ಇದೆ. ನಾವು ಎಷ್ಟಂತ ಸಹಿಸ್ಕೊಂಡು ನಮ್ಮ ಜೀವ ಬಿಟ್ಟು ಒಂದು ಪ್ರಾಣ ಉಳ್ಸೋಕೆ ಹೋಗ್ತಿರ್ತೀವಿ. ಪಬ್ಲಿಕ್ ಇದೇ ಥರ ತೊಂದರೆ ಕೊಡ್ತಾ ಇದ್ರೆ ಏನು ಮಾಡೋದು?
ಇದು ಒಂದು ಸಲ ಎರಡು ಸಲ ಆಗ್ತಿರೋದಲ್ಲ, ಪದೇ ಪದೇನೇ ಆಗ್ತಾ ಇದೆ. ಅದು ಇವತ್ತಿಗೆ ಇದು ಮುಕ್ತಾಯ ಆಗಬೇಕು. ಅದೇನಿದೆ ಆ ಚಾಲಕ ಹಲ್ಲೆ ಮಾಡಿದವ್ರ ಮೇಲೆ ಅದು ಕಠಿಣ ಕ್ರಮ ತಗೊಬೇಕು ಅದು.
ಮತ್ತು ನಮ್ಮ ಅರಣ್ಯ ಅಧಿಕಾರಿಗಳು ಏನಿದ್ದಾರೆ, ಇದು ಡಿಪಾರ್ಟ್ಮೆಂಟ್, ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಏನಿದ್ದಾರೆ, ಅದು ಖುದ್ದಾಗಿ ಏನು ಕ್ರಮ ತಗೋಬೇಕು, ಅದು ಕ್ರಮ ತಗೊಂಡು ಅವ್ನಿಗೆ ಕಠಿಣ ಶಿಕ್ಷೆ ಆಗಲೇಬೇಕು. ಯಾಕಂದರೆ ಪದೇ ಪದೇ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.